ಅವ್ವ, ಅಕ್ಕ, ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ. ನನಗೆ ಪ್ರೀತಿ ಕಳ್ಕೊಳಕ್ಕೆ ನನಗೆ ಇಷ್ಟ ಇಲ್ಲ. ನನಗೆ ಗೊತ್ತು, ನೀವು ಯಾವತ್ತಾರುವೆ ಒಂದು ದಿವಸ ನನ್ನ ಬತ್ತಿದ್ದೀರಿ, ನೋಡ್ತಿದ್ದೀರಿ, ನನ್ನ ಜೊತೆ ಚೆನ್ನಾಗಿದ್ದೀರಿ. ಈಗ ಸದ್ಯಕ್ಕೆ ನನ್ನ ಮೇಲೆ ಕೋಪ ಮಾಡ್ಕೊತಿದ್ದೀರಿ ಗೊತ್ತು, ಚೆನ್ನಾಗಿ ಬೈಕತ್ತಿದ್ದೀರಿ, ಆಡ್ಕೊತಿದ್ದೀರಿ, ನನ್ನಿಂದ ನೀವು ಮರ್ಯಾದೆನೂ ಕಳ್ಕೊತಿದ್ದೀರಿ. ಆದರೆ ನನಗೆ ಆಯ್ತಾ ಇಲ್ಲ ಅವನ್ನ ಬಿಟ್ಬಿಟ್ಟು ಬದುಕಕ್ಕೆ. ಇಲ್ಲಾಂದರೆ ನೀವು ನನಗೆ ಅವನ ಜೊತೆ ಮದುವೆ ಮಾಡ್ಕೊಡೋಕ್ಕಿಲ್ಲ. ನನಗೆ ಕೇಳೋಕ್ಕೂ ನಂಗೆ ಶಕ್ತಿ ಇಲ್ಲ, ನಿಮ್ಮನ್ನ ಧೈರ್ಯನೂ ಇಲ್ಲ ನನಗೆ ನಿಮ್ಮ ಕೇಳ್ಬಿಟ್ಟು ಮದುವೆ ಮಾಡಿಸ್ಕೊಳ್ಳೋಷ್ಟು. ಏನು ಮಾಡೋಣ ನಾನು, ಏನು ಮಾಡೋಣ ಹೇಳಿ? ನನಗಂತೂ ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ. ನನಗೆ ಇರೋದಿದ್ದು ಒಂದೇ ದಾರಿ, ನನಗೆ ಯಾವ ದಾರಿನೂ ತೋಚ್ತಾ ಇಲ್ಲ. ಏನು ಮಾಡೋಣ ನಾನು? ದಯವಿಟ್ಟು ಕ್ಷಮಿಸ್ಬಿಡಿ. ನೀವು ನನಗೆ ಗೊತ್ತು, ನೀವು ನನ್ನ ಒಳ್ಳೇದಕ್ಕೆ ಹುಡುಗನ್ನೆಲ್ಲ ನೋಡಿ ಮದುವೆ ಮಾಡೋಕ್ಕೆಲ್ಲ ನೋಡಿರೋದು. ಆದರೆ ಏನು ಮಾಡೋದು, ನನಗೆ ಬೇರೆ ಮದುವೆಗೆ ಇಷ್ಟ ಇಲ್ಲ. ನನಗೆ ಇವನ್ನೇ ಮದುವೆಗೆ ನನಗೆ ಇಷ್ಟ. ನೀವು ನೋಡಿರೋ ಹುಡುಗ ನನಗೆ ಇಷ್ಟ ಇಲ್ಲ. ನಾನು ನೋಡಿಲ್ಲ ಅವನ್ನ ನಾನು ಸರಿಯಾಗಿ. ನನಗೆ ನಾನು ಪ್ರೀತಿ ಮಾಡಿರೋ ಅವನ್ನೇ ಮದುವೆ ಆಯ್ತೀನಿ, ಅವನ ಜೊತೆಗೆ ಬಾಳ್ತೀನಿ, ಬದುಕ್ತೀನಿ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ನನಗೆ ಕ್ಷಮಿಸ್ಬಿಡಿ. ನಿಮಗೆಲ್ಲ ಮೋಸ ಮಾಡಿಬಿಟ್ಟು ಹೋಯ್ತವನಿ. ಹಂಗನ್ಬಿಟ್ಟು ನಾನು ಬೇರೆಯವನ ಜೊತೆ ಬದುಕಿ ಬಾಳಕ್ಕೂ ನನಗೆ ಅಷ್ಟು ಶಕ್ತಿ ಇಲ್ಲ. ನಾನು ಪ್ರೀತಿ ಮಾಡೋವನ್ನ ಮರ್ತುಬಿಟ್ಟು. ಏನು ಮಾಡೋಣ ನನೀಗ? ಇಲ್ಲ ಕಾವೇರಿ, ಧೈರ್ಯ ತಗೋ ನೀನು. ಅವ್ವ, ಅಕ್ಕ ಎಲ್ಲವ, ನೀನು ಒಂದಿನ ಚೆನ್ನಾಗಿದ್ದಿಲ್ಲ, ಅವನ ಜೊತೆ ಬಾಳಿ ಬದುಕ್ತಿದ್ಯಲ್ಲ, ಆಗ ಇವರೇ ಎಲ್ಲ ಸರಿ ಆಯ್ತಾರೆ. ಈಗ ನೀನು ನಡಿ. ಪುಟ್ಟಿ ತಿಮ್ಮ, ನನಗೆ ಕ್ಷಮಿಸ್ಬಿಡಿ. ನಿಮ್ಮಕ್ಕ ಮೋಸ ಮಾಡ್ಬಿಟ್ಟು ಹೋಯ್ತವಳೆ, ದಯವಿಟ್ಟು ಕ್ಷಮಿಸ್ಬಿಡಿ. ಚೆನ್ನಾಗಿರಿ ಅಕ್ಕ, ನೀನಾರು ಚೆನ್ನಾಗಿರಕ್ಕ. ಅವ್ವ ಹೇಳ್ದಂಗೆ ಅವ್ವ ಹೇಳ್ದವ್ರನ್ನೇ ಮದುವೆ ಆಗ್ಬಿಟ್ಟು ಚೆನ್ನಾಗಿದ್ದಿ, ಚೆನ್ನಾಗಿರು ನೀನು. ಅವ್ವನ ಹುಷಾರಾಗಿ ನೋಡ್ಕೊ. ನನಗಂತೂ ಶಕ್ತಿ ಇಲ್ಲ ಅವನ್ನ ಬಿಟ್ಬಿಟ್ಟಿರಕ್ಕೆ. ಕೇಳ್ಬಿಟ್ಟು ಮದ್ವೆ ಆಗದ ಅಂದ್ರುವೆ, ಕೇಳ್ಬಿಟ್ಟು ಮದ್ವೆ ಆಗದ ಅಂದ್ರುವೆ ಅವ್ವನ್ ಕೇಳೋ ಶಕ್ತಿ ನನಗೂ ಇಲ್ಲ, ಧೈರ್ಯನೂ ಇಲ್ಲ. ಹೋಯ್ತೀನಿ ಅವ್ವ, ಆಶೀರ್ವಾದ ಮಾಡು. ನೀನು ಎದ್ದಾಗ ನಿನ್ನ ಆಶೀರ್ವಾದ ತಗೊಳ್ಳಷ್ಟು ಕೇಳ್ಬಿಟ್ಟು ನಂಗೆ ಧೈರ್ಯ ಇಲ್ಲ, ನೀನು ಒಪ್ಪೋದು ಇಲ್ಲ. ಹಿಂಗೆ ಆಶೀರ್ವಾದ ಮಾಡುವ, ದಯವಿಟ್ಟು ಕ್ಷಮಿಸ್ಬಿಡು. ನಿನಗೆ ಭಾರಿ ಮೋಸ ಮಾಡ್ಬಿಟ್ಟು ಹೋಯ್ತಾವನೆ, ಆಗ್ಲಿಂದ ಕಷ್ಟಪಟ್ಟು ಸಾಕಿ ಬೆಳೆಸಿದಿ, ಮೋಸ ಮಾಡ್ಬಿಟ್ಟು ಹೋಯ್ತಾವನೆ ಕಣವ, ನನ್ನ ಕ್ಷಮಿಸ್ಬಿಡು. ಅಪ್ಪ ಇವತ್ತು ಮನೆಗೆ ಬಂದಿರಿ, ಎಲ್ಲಿಗೋಯ್ತು ಅದು ಎತ್ತಾಗೋಯ್ತು ಏನೋ ಕಣಯ್ಯ. ಅಪ್ಪ ಕ್ಷಮಿಸ್ಬಿಡು. ಇನ್ನು ಮುಂದೆನಾರು ಅವ್ರನ್ನ ಚೆನ್ನಾಗಿ ನೋಡ್ಕೊ. ಈಗ ಹೊಟ್ಟೆ ಉರ್ಸ್ತಿದ್ಯಲ್ಲ ಕುಡಿದ್ಬಿಟ್ಟು ಹಂಗೆ ಹೊಟ್ಟೆ ಉರ್ಸ್ಬೇಡ ಕಣಪ್ಪ. ದೇವ್ರೇ ಒಳ್ಳೇದು ಮಾಡಪ್ಪ ನಮ್ಮ ಅವ್ವನಿಗೆ, ನಮ್ಮ ಅಕ್ಕಂಗೆ, ಪುಟ್ಟಿ ತಿಮ್ಮನಿಗೆ, ಅಪ್ಪನಿಗೆ, ಎಲ್ಲರಿಗೂ ಒಳ್ಳೇದು ಮಾಡು. ಎಲ್ಲರಿಗೂ ಮೋಸ ಮಾಡ್ಬಿಟ್ಟು ಹೋಯ್ತವನೆ, ಅನ್ಯಾಯ ಮಾಡ್ಬಿಟ್ಟು ಪಾಪಿ ನಾನು. ಇಲ್ಲಾಂದ್ರೆ ನಾನು ಇವತ್ತು ಹೋಗ್ಲಿಲ್ಲ ಅಂದ್ರೆ ನನ್ನ ಪ್ರೀತಿನ ದೂರ ಮಾಡ್ಬಿಡ್ತಾರೆ, ನನ್ನ ಕೈಗೆ ಸೇರಕ್ ಬಿಡಕ್ಕಿಲ್ಲ.
ಅಲ್ಲ, ಇದು ಏನು ಇಷ್ಟೊಂದ್ರಲ್ಲಿ ಕತ್ಲೆ ಆಗತ್ತಲ್ಲ? ನನಗಂತೂ ಭಾರಿ ಹೆದ್ರಿಕೆ ಇರ್ತದಿಲ್ಲ. ಒಬ್ರು ಕಾಣ್ತಾನೂ ಇಲ್ಲ, ಏನೂ ಇಲ್ಲ. ಇಲ್ಲೇ ನಿಂತಿರ್ತೀನಿ. ಗ್ಯಾರಂಟಿ ಬರ್ತೀನಿ ಇಷ್ಟೊತ್ತಿಗೆ ಅಂತ ಹೇಳಿದ. ಬಂದಿರ್ತೀನಿ, ಬಂದಿರು ನೀನು ಅಂತವ. ಬಂದು ಇಲ್ಲ, ಏನೂ ಇಲ್ಲ. ಏನು ಮಾಡನೆ ನಾನೀಗ? ಒಸಿಯ ಹುಡುಕ ಕತ್ಲೆ ಬೇರೆ. ಈಗ ಎಲ್ಲಿಗೆ ಹೋಗನೆ ನಾನು? ನನಗೂ ಹೆದರಿಕೆ ಎದ್ದು ಕೂತದೆ. ಜೀವ ಬೇರೆ ದಡ ದಡ ಅಂತ ಕೂತದೆ. ಇನ್ನು ಬಂದು ಇಲ್ಲ, ಏನೂ ಇಲ್ಲ. ಅಲ್ಲ, ನಾಯಿ ಬೇರೆ ಏನು ಬೊಗ್ಳುತ್ತಾ ಕೂತವೆ ಹಿಂಗೆ? ನಂಗೆ ಹೆದರಿಕೆ ಬೇರೆ ಆಯ್ತದೆ. ಹೆಂಗೆ ಮಾಡೋಣ ಈಗ? ಇಲ್ಲೇ ಇಲ್ಲೇ ಇರ್ತೀನಿ. ಇಲ್ಲಿಗೆ ಬರೋಕೆ ಹೇಳಿದ್ನಲ್ಲ ನಮ್ಮ ಮಟ್ಟಿ ತೋರಿಸಿ ಅಲ್ಲಿ ಜಾಗದಲ್ಲ ಅಲ್ಲಿಗೆ ಬಾ ಅಂತ. ಅಲ್ಲ, ಹೇಳ್ಬಿಟ್ಟು ಜಲ್ದಿ ಬರಬೇಕು ತಾನೆ. ಬರ್ತಾನೆ, ಏನು ಮಾಡ್ತಿದ್ದಾನೋ ಅವನು ಇನ್ನುವೇ? ಹೇಳಿವ್ನಿ ನಾನು ಆಗಲೇ ಫೋನ್ ಮಾಡ್ಬಿಟ್ಟು. ನಾ ಫೋನಿಗಿನ ಏನೂ ತರಕಿಲ್ಲ, ನಂತವು ಏನೂ ಇಲ್ಲ, ನೀನೇ ಬಂದ್ಬಿಡು ಅಂತವ. ಗ್ಯಾರಂಟಿ ಬರ್ತೀನಿ, ಮಿಸ್ ಮಾಡೋಕ್ಕಿಲ್ಲ ಅಂದ್ಬಿಟ್ಟು ಇನ್ನೂ ಬರ್ನೇ ಇಲ್ವಲ್ಲ. ಅಲ್ಲ, ನಾನೇ ಈಗ ಬಂದೀನಿ. ಇನ್ನೊಂದು ಗಳಿಗೆ ನೋಡ್ತೀನಿ ತಾಳು. ಪಾಪ ಇನ್ನು ಮುಂದೆಲ್ಲ ಕೈಗೀಕ ನಿಂತಿದ್ದಾನೇನೋ. ಹೋಯ್ತೀನಿ ತಾಳು, ಅವ್ನಿಗೇನು ಗೊತ್ತು. ನಾನು ಇಲ್ಲಿ ನಿಂತಿರ್ತೀನಿ ಅಂತೆಲ್ಲ ಅಲ್ಲೇ ಕಾಯ್ಕ ನಿಂತಿರ್ಬೋದು. ಹೋಯ್ತೀನಿ. ಅಲ್ಲ, ಸಂಜೆ ಗಂಟ ಹೊಂದಕ್ಕೆ ಹೋಗಂಗೆ ಆಯ್ತದೆ. ಅಯ್, ಅದೇ ಒಂದ್ಸಲಿ ಎಚ್ಚರ ಆದ್ರೆ ಏನು ಸರಿಯಾಗಿ ನಿದ್ದೆನೂ ಬರೋಕ್ಕಿಲ್ಲ, ಏನೂ ಬರೋಕ್ಕಿಲ್ಲ. ತಾಳು, ನಿಧಾನಕ್ಕೆ ಎದ್ದೇಳದ. ಐಕ್ಳಿಗೆಲ್ಲ ಹೆಚ್ಚು ಆಗೋತದ ಏನೋ. ಓ, ಕಾವೇರಿ ಎತ್ತಗೋಗಿದ್ಲು, ಒಂದು ಗಿಂದಕ್ಕೆ ಹೋಗಿದ್ದದೇನೋ ಕಾಣಲ್ಲ. ತಾಳು, ಅವ್ಳು ಬರೋ ಗಂಟ ಇಲ್ಲೇ ಕೂತ್ಕೊಳಕಾಯ್ತದೆ. ಅಲ್ಲ, ಒತ್ತು ಗೊತ್ತು ಬೇಡವಾ? ಆಚ್ಕೋಬೇಕು ಒಂದಕ್ಕೆ ಹೇಳಿನಿ. ಹಾಂ, ಆಚ್ಕಿಚ್ಕೆಡೆಗಾರು ಹೋದ್ರೆ ಒಸಿಯ ಎದಡ್ಸ್ಬಿಟ್ಟು ಹೋಗವ ನೀನು, ಒಬ್ಳೆ ಹೋಗ್ಬೇಡ ಹಂಗೆ. ಹಾಂ, ನಾವಿಲ್ಲಿ ಇರ್ತೀವಿ ಎಟ್ಟಿಲಿ ಅಂತವ. ಕೇಳಕ್ಕಿಲ್ಲ ಮಾಡಕ್ಕಿಲ್ಲ, ಒಬ್ಬೊಬ್ಳೆ ಹೋಯ್ತಾಳೆ. ಏನಾರು ರಂಜು ಪಂಜು ಆದ್ರೆ ಏನು ಎದುರುಕೊಳ್ಳೋದು ಮಟ್ಟದು ಮಾಡಿದ್ರೆ ಏನವ ಕತೆ? ಅದು ಬೇರೆ ಬಾಯಿ ಎದುರುಕ್ ಮನ್ಸೆ. ಏನೋ ಒಂದು ಉಳ್ಕಡ್ಡಿ ಕಂಡ್ರೆ ಬೆಚ್ಚಿ ಬೆಚ್ಚಿ ಬೀಳ್ತದೆ ಅಂತಂದ್ರಲ್ಲಿ. ಐ ತಾಳು, ಬರೋ ಗಂಟೆ ಅವ್ನುಗಳು ಕೂತ್ಕೊಳಕಾರ ಕೂತ್ಕೊಳ್ಳೋದ. ನೆಟ್ಗೆ ಇಕ್ಳು ಒಟ್ಕೊಂಡಿಲ್ವಲ್ಲ ರಾತ್ರಿ. ಎಷ್ಟು ಎದಳ್ಸಿದ್ರು ಪುಟ್ಟಿನಿ ತಿಮ್ಮನುವೆ ಒಟ್ಕೊಂಡಿಲ್ಲ, ಏನೂ ಇಲ್ಲ. ಹೊಟ್ಟೆ ಹೊಡ್ಸ್ ಮೊಟ್ಟೆ ಕಟ್ತವೆ. ಒಂದೊಂದು ದಿವಸ ಮಧ್ಯರಾತ್ರಿ ಹೇಳಿಸ್ತವೆ, ಅನ್ನ ಉಣ್ಬೇಕು ಅಂತವ. ಅದು ಯಾಕೆ ಹಿಂಗೆ ಆಡವ ಕಣಯ್ಯ. ಇನ್ನು ಬರ್ನಿಲ್ವಲ್ಲ ಹೆಣ್ಣು. ತಾಳತ್ತಾಗ ನಾನೇ ಹೋಗಿದ್ದು ಬರ್ತೀನಿ. ಅಲ್ಲ, ನಮ್ಮ ಹೊಟ್ಟಿಯವನಿಗೆ ಒಂಚೂರಾರು ಜ್ಞಾನ ಬೇಡವಾ? ಗಂಡಸು ರಾತ್ರಿ ಎಲ್ಲ ಹೊಟ್ಟಿಗೆ ಬರಬೇಕು ಅಂತವ. ಕುಡಿಯೋದು ತಿನ್ನೋದು ಅಲ್ಲೇ ಇಸ್ಪಿಟಾಡ್ಕೊಂಡು ಅಲ್ಲೇ ಬಿತ್ಕೊಂಡು ಸಾಯೋದು. ಒಂದು ಜವಾಬ್ದಾರಿ ಇಲ್ಲ, ಏನೂ ಇಲ್ಲ ಗಂಡಸ್ಗೆ. ಕತ್ಕೊಯ್ಸಂಗೆ ವಯಸ್ಸಾಯ್ತು, ಒಂದು ಜವಾಬ್ದಾರಿ ಅನ್ನೋದಿದ್ದದ? ಏನೂ ಇಲ್ಲ. ಕೊನೆ ಪಕ್ಷ ಹಟ್ಟಿಗಾರು ಬರಬೇಕು ಕೊನೆ ರಾತ್ರಿ ಹೊತ್ತು ಅನ್ನೋದಿದ್ದದ? ಅದೂ ಇಲ್ಲ. ನೋಡು, ಬಂದು ಇಲ್ಲ, ಏನೂ ಇಲ್ಲ. ಅದು ಎಲ್ಲಿ ಕುಡಿದ್ಬಿಟ್ಟು ಎಲ್ಲಿ ಬಿದ್ದಿದ್ದಾನೋ ಅಮ್ಮನ ಹಣ್ಣನ ಮಗ. ಒಂದು ಐಕ್ಳನ್ನ ಮದುವೆ ಮಾಡಬೇಕು ಮುಟ್ಬೇಕು ಅನ್ನೋ ಜವಾಬ್ದಾರಿನೇ ಇಲ್ಲ. ನನಗಂತೂ ತೀಚ್ಕಂತೂ ಅವ್ನ್ಗಳಿಗೆ ನಿದ್ದೆ ಬರ್ತದೆ. ಕ್ಲಾಸ್ ಕಿಸಕ್ಕೆ ಹೋಯ್ತೀನಲ್ಲ, ಅದ್ರ ಮೈ ನೋವಿಗೆ ಅಷ್ಟೇ. ಅದು ಬಿಟ್ರೆ ಅದು ಇದು ಯೋಚನೆ ಎತ್ಕೊಂಡು ನಿದ್ದೆನೂ ಬರೋಕ್ಕಿಲ್ಲ, ಏನು ಬರೋಕ್ಕಿಲ್ಲ. ಏನು ಮಾಡೋದವ ಈಗ? ಕಾವೇರಿ ಮದುವೆಗೆ ಮದುವೆ ಮಾಡ್ತೀನಿ ಅಂತ ಮದುವೆ ಬೇರೆ ತಗೊಬಿಟ್ಟೆ. ದುಡ್ಡು ಕಾಸು ಬೇರೆ ಇಲ್ಲ ಕೈಯಲ್ಲಿ. ಅಯ್ಯೋ, ಹುಡ್ಸಿದ್ದೇವ್ರು ಉಳ್ಮೈಸಕ್ಕಿಲ್ವ ನನಗೆ? ಕಾರ್ಯ ಶುಭ ಕಾರ್ಯ ಅಂದರೆ ಯಾರು ಸಾಲ ಮಾಡಕ್ಕೆ ಕೈ ತೋರ್ತಾರೆ ತಕೋ.
ಮಗ, ಕಾವೇರಿ, ಕಾವೇರಿ, ಈ ಚಲುವಿಲ್ಲ, ನೀರ್ ಮನೆ ತೋ ಇಲ್ವಲ್ಲ, ಎತ್ತಗೊಂಟದ್ದು. ಕಾವೇರಿ, ಕಾವೇರಿ, ಅಲ್ಲ ಅಲ್ಲೂ ಇಲ್ಲ, ಎತ್ತಗೊಂಟದ್ಲು ಕಣ್ಣಲ್ಲ. ಕಾವೇರಿ, ಮಗ. ಅಲ್ಲ ಇಲ್ಲೂ ಇಲ್ಲ, ನಮ್ಮ ಬಾಗ್ಲು ಬೇರೆ ಮುಂದಕ್ಕೆ ಹೇಳ್ದಂಗೆ ಬಿಟ್ಟದೆ. ಮಗ, ಸೀತಾ, ಸೀತಾ, ಲೇ ಸೀತಾ, ಮಗ, ಸೀತಾ. ಓ ಏನವ ಒಂದಕ್ಕೋಗಕ್ಕೆದ್ದಿದ? ಲೇ ಮಗ, ಕಾವೇರಿ ಕಾಣಿಸ್ತಿಲ್ಲ ಕಣ್ ಮಗ. ಅವ್ವ, ಏನ್ ಹೇಳ್ತಿದ್ದೀವ ನೀನು? ಏನ್ ಹೇಳ್ತಿದ್ದಿ ನೀನು? ಅವ್ವ, ಏನ್ ಹೇಳ್ತಿದ್ದೀವ ನೀನು? ಅವ್ವ, ಏನ್ ಮಾತಾಡ್ತಿದ್ದಿ ನೀನು? ಸರಿಯಾಗಿ ನೋಡ್ಬೆ ನೀನು. ಅಲ್ಲ, ಏನ್ ಮಾತಾಡ್ತಿದ್ದಿ ನೀನು? ಏ, ಆಚೆ ಹೋಗಿದ್ದಾಳೆ ನೋಡು, ಒಂದ್ ಹಿಂದಕ್ಕೆ ಹೋಗಿದ್ದಾಳೆ ಏನೋ ಕಣೆ. ಅಯ್ಯೋ ಇಲ್ಲ ಕಣೆ ಮಗ, ಇಲ್ಲ, ನೋಡ್ಕೊ ಬಂದಿಲ್ಲ ಎಲ್ಲವ. ಆಚೆ ಮನೇಲಿ ಎಲ್ಲ ತಗೊಂಡು ನೋಡ್ಕೊ ಬಂದೆ ನಾನು, ಅದೆಲ್ಲವೂ ಇಲ್ಲ. ಅವ್ವ, ಏನ್ ಮಾತಾಡ್ತಿದ್ದೀಯವ ನೀನು? ಏನ್ ಮಾತಾಡ್ತಿದ್ದಿ? ಬಾಯ್ಲಿ ನೋಡದ ಅಪ್ಪ ಇಲ್ಲ, ಅಪ್ಪ ಬರ್ನಿಲ್ವ ರಾತ್ರಿ? ನನ್ನ ಮನೆ ಹಾಳಾಗ ಅವನು ಎಕ್ಕುಟ್ಟೋಗ ದರಿದ್ರ ಮುಂಡೆ ನನ್ನ ಮಗ. ಥೂ ಅಂತವನು ಹುಟ್ಟುಬಿಟ್ಟು ಅಲ್ಲ ಅವನು ಬಂದಿಲ್ಲ. ಅದೆಲ್ಲಿ ಇಸ್ಪೀಟಾಡ್ತಾ ಅದೆಲ್ಲಿ ಕುಡ್ಕ ಬಿದ್ದಿದ್ದಾನೋ, ಅದು ಯಾವ ಚರಂಡಿ ಮೂರಿಲಿ ಬಿದ್ದಿದ್ದಾನೋ ಕಣೆ ಗೊತ್ತಿಲ್ಲ. ಅಲ್ಲ, ಈ ಒಬ್ಬೊಬ್ರು ಯಾಕೆ ಮಗ ಹೊಟ್ಟೆ ಉರ್ಸ್ ಮೊಟ್ಟೆ ಕಟ್ತಾ ಕೂತಿದ್ದರು. ಅಯ್ಯೋ, ಇವಳು ನನ್ನ ಮರ್ಯಾದೆ ತೆಗ್ದಾಕ್ಬಿಡ್ತಾಳೆ ಕಂತಕೋ. ಇವಳು ಉಳ್ಸಕ್ಕಿಲ್ಲ ನನ್ನ ಮರ್ಯಾದೆಯ, ಮಾನ ಹರಾಜ್ ಹಾಕ್ಬಿಟ್ಟು ಹೊಂಟೋಯ್ತಾಳೆ ಇವಳು. ಅವ್ವ, ಸುಮ್ಮನೆ ಇರುವಂಗೆ ಏನೂ ಆಯ್ಕಿಲ್ಲ. ಯಾಕೆ ಹಂಗಾಡ್ತಿದ್ದಿ ನೀನು? ಹಾಂ, ಯಾರ್ಗಾರು ಹೇಳ್ದ ನೀನು? ಅಯ್ಯೋ, ಯಾರಿಗೆ ಹೇಳನ್ನೇ ಮಗ, ನಿನಗೆ ಮಾತ್ರ ಹೇಳಿರೋದು. ಅಯ್ಯೋ ನಿಮ್ಮ ಮಗ, ನಂಗೆ ಭಾರಿ ಹೆದ್ರಿಕೆ ಐತ ಕೂತದೆ ಕಣ್ಣೆ ಮಗ. ಅದು ಏನು ಮಾಡೋಣ ನನಗೆ ಗೊತ್ತಿಲ್ಲ, ಹೆದ್ರಿಕೆ ಐತ ಕೂತದೆ. ಏನು ಮಾಡೋದೀಗ? ಅವ್ವ ಇರು, ನಾನು ಅಲ್ಲಿ ನೋಡ್ಕೊಬತ್ತೀನಿ ಆಚೆಲಿ. ಇಲ್ಲ ಕಣ್ಣೆ ಮಗ, ನಾನು ನೋಡ್ದೆ, ನಾನು ನೋಡ್ದೆ ಕಣ್ಣೆ ಮಗ, ನಾನು ನೋಡ್ದೆ. ಹುಡುಕಿ ಹುಡುಕಿ ಸಾಕಾಯ್ತು, ಮನೆ ಹಾಳು ಮುಂಡೆ ಕಾಣ್ತಿಲ್ಲ ಕಣ್ಣೆ ಮಗ. ಅವ್ವ, ಈಗ ಏನು ಮಾಡೋದವ? ನನಗಂತೂ ಹೆದ್ರಿಕೆ ಐತ ಕೂತದೆ. ಅಲ್ಲ ಕಣವ, ಅವ್ವ, ಕಾವೇರಿ ಹೆಂಗೆ ಮಾಡಳವ? ಏನಾದ್ರು ಇದ್ರೆ ಹೇಳ್ಕೊಳ್ಳವಳಲ್ವಾ? ಅಯ್ಯೋ ಇಲ್ಲ ಕತ್ತಿರು, ಆ ಮುಂಡೆ ಬಗ್ಗೆ ನಿನಗೆ ಗೊತ್ತಿಲ್ಲ, ಭಾರಿ ಬದಲಾಗ್ಬಿಟ್ಟವಳೆ. ನಾನು ಹೇಳಿಲ್ವಾ? ನಾನು ಹೇಳಿಲ್ವಾ ಹಾಳೆ ಅವಳು ಅಂತೇವಳೆ ಅಂತ? ಅವಳ ಬಗ್ಗೆ ನಿಂಗೆ ಗೊತ್ತಿಲ್ಲ, ದರ್ದ ಮುಂಡೆ. ಥೂ, ಅವಳು ಬೆಂಕಿ ಹಾಕ. ಅವಳು ಮಾತ್ರ ಒಳ್ಳೇದಾಯ್ಕಿಲ್ಲ. ಸುಮ್ಮನಿರು, ಏನೇನೋ ಬೈಯಕ್ಕೆ ಹೋಗ್ಬೇಡ, ಕಿರ್ಚ್ಬೇಡ, ಇರೋ, ಈಗಲೇ ಎದ್ಬಿಡ್ತವೆ. ಬಾ, ಬ್ಯಾಟ್ರಿ ತಕ ಬೈಲಿ, ಅಕ್ಕಪಕ್ಕದಲ್ಲಿ ನೋಡ್ಕೊಬರೋದು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಮಾಡಿ. ಬರೋದ ಮತ್ತೆ.